ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ film bureau head Shilpa Gowda phone ಸಂಪರ್ಕದಲ್ಲಿದ್ದಾರೆ. ಶಿಲ್ಪಾಗೌಡ, ಇತ್ತೀಚೆಗಷ್ಟೇ ದರ್ಶನ್ ಪರಪ್ಪನ ಅಗ್ರಹಾರಕ್ಕೆ ಸೇರಿದಾಗ 6106 ವಿಚಾರಣಾ ಕೈದಿ ನಂಬರ್ ಕೊಟ್ಟಿದ್ರು. ಅದೇ ಇದರಲ್ಲಿ ಇದೀಗ ಫಿಲ್ಮ್ ಚೇಂಬರ್ನಲ್ಲಿ ರಿಜಿಸ್ಟರ್ ಆಗಿದೆ.
ಎಸ್ ಪ್ರವೀಣ್, ಏನು ಕೈದಿ ನಂಬರ್ 1601 ಅಪರಾಧಿನ ಆರೋಪಿನ ಅನ್ನೋದು ಈಗ ಫಿಲಂ ಚೇಂಬರ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಈ ಹಿಂದೆ ದರ್ಶನ್ಗೆ ಸಂಬಂಧಪಟ್ಟಂತೆ ಏನು ಈ ಒಂದು ಪ್ರಕರಣ ಆದ ಮೇಲೆ ಡಿ ಗ್ಯಾಂಗ್ ಅನ್ನೋ ಒಂದು ಟೈಟಲ್ ನ ರಿಜಿಸ್ಟರ್ ಮಾಡಕ್ ಹೋಗ್ತಾರೆ. ಬಟ್ ಅದು ರಿಜಿಸ್ಟರ್ ಮಾಡ್ಕೊಳಲ್ಲ ಫಿಲಂ ಚೇಂಬರ್ಲಿ. ಯಾಕಂದ್ರೆ ನಾವೀಗ ಈ ಸಂದರ್ಭದಲ್ಲಿ ಅದನ್ನ ರಿಜಿಸ್ಟರ್ ಮಾಡ್ಕೊಳಲ್ಲ ಅಂತ ಹೇಳ್ಬಿಟ್ಟು ಫಿಲಂ ಚೇಂಬರ್ ಅವರು ಅದನ್ನ ರಿಜಿಸ್ಟರ್ ಮಾಡ್ಕೊಳಂತ ಆ ಟೀಮ್ ನ ನಿರಾಸೆ ಮಾಡಿ ಕಳ್ಸಿದ್ರು. ಸೊ ಇದು ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು, ನಮ್ಮ BTVಲೂ ಸಹ ವರದಿ ಆಗಿತ್ತು. ಈಗ ಕೈದಿ ನಂಬರ್ 1606 1601, ಸೊ ಇದು ದರ್ಶನ್ ಅವರ ಕೈದಿ ನಂಬರು. ಸೊ ಈ ಒಂದು ಟೈಟಲ್ ನಲ್ಲಿ ಸಿನಿಮಾ ಮಾಡೋಕೆ ರಾಘವ್ ಅನ್ನೋ ಒಂದು ನಿರ್ಮಾಣ ಸಂಸ್ಥೆ ಹೋಗಿ ಫಿಲಂ ಚೇಂಬರ್ಗೆ ಈ ಟೈಟಲ್ ನ ರಿಜಿಸ್ಟರ್ ಮಾಡ್ಕೊಳಕ್ಕೆ ಮನವಿಯನ್ನ ಮಾಡ್ಕೊಂತಾರೆ. ಸೊ ನಮ್ಮ ವರದಿಯನ್ನ ಎಚ್ಚೆತ್ಕೊಂಡು ಫಿಲಂ ಚೇಂಬರ್ ಅವರು ಈ ಒಂದು ಟೈಟಲ್ ರಿಜಿಸ್ಟರ್ ನ ಮಾಡಿಸ್ಕೊಂಡಿದ್ದಾರೆ. ಇದು 5 ವರ್ಷಗಳ ಕಾಲ ಈ ಟೈಟಲ್ಗೆ ಚಲಾವಣೆಯಲ್ಲಿ ಇರುತ್ತೆ. ಸೊ ಈ 5 ವರ್ಷಗಳಲ್ಲಿ ಅವರು ಸಿನಿಮಾವನ್ನ ನಿರ್ಮಾಣ ಮಾಡ್ಬೇಕು. ಅಂದ್ರೆ ಈಗ ಒಂದು ಕ್ಯೂರಿಯಾಸಿಟಿ ಏನಪ್ಪಾ ಅಂತ ಹೇಳಿದ್ರೆ, ಈ ಸಿನಿಮಾದ ಟೈಟಲ್ ರಿಜಿಸ್ಟರ್ ಆಗಿದೆ, ಬಟ್ ಈ ಸಿನಿಮಾದ ಕತೆ ಏನು, ಈ ಕಥೆಯಲ್ಲಿ ದರ್ಶನ್ ಅವರ ಸಂಪೂರ್ಣವಾದಂತಹ ಮರ್ಡರ್ ಮಿಸ್ಟ್ರಿ ಕಥೆನ ಎಳೆ ಎಳೆಯಾಗಿ ಬಿಚ್ಚಿರ್ತಾರ, ಇದಕ್ಕೆ ಡೈರೆಕ್ಟರ್ ಯಾರು, ಹೀರೋ ಯಾರು, ಹೀರೋಯಿನ್ ಯಾರು, ಇನ್ ಕೇಸ್ ಹೀರೋ ಆದ್ರೆ ದರ್ಶನ್ ಅವ್ರನ್ನ ಅಪ್ರೋಚ್ ಮಾಡ್ತಾರ, ಹೀರೋಯಿನ್ಗೆ ಪವಿತ್ರ ಗೌಡ ಅವ್ರನ್ನ ಅಪ್ರೋಚ್ ಮಾಡ್ತಾರ, ಏನಿದು ಅನ್ನೋದು ಒಂದು ಕ್ಯೂರಿಯಾಸಿಟಿ ಆಗಿದೆ. ಇನ್ನೊಂದು ಕಡೆ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಯಾಕಂತ ಹೇಳಿದ್ರೆ ಈ ಒಂದು ಮರ್ಡರ್ ಮಿಸ್ಟ್ರಿ ಒಂದು ಕೇಸಲ್ಲಿ ಪಟ್ಟಣಗೆರೆ ಶೆಡ್ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಇರ್ಬೋದು, ಕಾಮಾಕ್ಷಿಪಾಳ್ಯ ಇರ್ಬೋದು, ಹೀಗೆ ಮೈಸೂರು ಇರ್ಬೋದು, ಹೀಗೆ ಎಲ್ಲಾ ಕಡೆನೂ ಸಹ ಈ ಒಂದು ಕೇಸ್ ಸರೌಂಡಿಂಗ್ ಅಂದ್ರೆ ಒಂದು ವಿಚಾರಣೆಗೆ ಹೋಗಿದ್ದಾರೆ, ಸ್ಥಳ ಮಹಾಜರ್ ಮಾಡಿದ್ದಾರೆ, ಇದೆಲ್ಲವೂ ಸಹ ಈ ಒಂದು ಕೇಸಲ್ಲಿದೆ. ಸೊ ಹೀಗಾಗಿ ಈ ಸಿನಿಮಾದಲ್ಲೂ ಈ ತರ ಶೂಟ್ ಮಾಡ್ತಾರ, ಇನ್ನು ಜೈಲ್ ಹಾಗೆ ಕೋರ್ಟ್ ಅನ್ನ ಸೆಟ್ ಹಾಕಿ ಶೂಟ್ ಮಾಡ್ತಾರ ಏನು ಅನ್ನೋದು ಸದ್ಯಕ್ಕೆ ಇರುವಂತಹ ಕ್ಯೂರಿಯಾಸಿಟಿ. ಆದ್ರೆ ಈಗ ಏನಪ್ಪಾ ಅಂತ ಹೇಳಿದ್ರೆ ಒಂದು ಡಿ ಗ್ಯಾಂಗ್ ಅನ್ನೋ ಒಂದು ಟೈಟಲ್ ರಿಜಿಸ್ಟರ್ ಮಾಡ್ಕೊಳಲ್ಲ ಅನ್ನೋ ಬೆನ್ನಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗಿದ್ದು, ಈಗ ಈ ಒಂದು ಟೈಟಲ್ ನ ಫಿಲಂ ಚೇಂಬರ್ ಅವರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಹಾಗೆ 5 ವರ್ಷಗಳ ಕಾಲ ಈ ಒಂದು ಟೈಟಲ್ ಚಲಾವಣೆಗೆ ಅಂತ ಹೇಳಿದ್ರೆ ಆ ಒಂದು ನಿರ್ಮಾಣ ಸಂಸ್ಥೆಗೆ 5 ವರ್ಷಗಳ ಒಳಗೆ ಈ ಒಂದು ಸಿನಿಮಾ ನಿರ್ಮಾಣ ಮಾಡ್ಬೇಕು ಅನ್ನೋ ಒಂದು ಅನುಮತಿಯನ್ನ ಕೊಟ್ಟಿದ್ದಾರೆ ಪ್ರವೀಣ್.
ಶಿಲ್ಪಾಗೌಡ, ಅಂದ್ರೆ ನಾವು ಆವಾಗಲೇ ಅವತ್ತು ಮಾತನಾಡಿದ್ವಿ ಈ ಡಿ ಗ್ಯಾಂಗ್ ವಿಚಾರದ ಬಗ್ಗೆ. ಅವರು ಟೈಟಲ್ ಕೊಡೋದಕ್ಕೆ ನಿರಾಕರಣೆ ಮಾಡಿದ್ದಾರೆ, ಅದು ಇನ್ನೂ ತನಿಖಾ ಹಂತದಲ್ಲಿದೆ, ತನಿಖೆ ಮುಗ್ದಿಲ್ಲ, ಹೀಗಾಗಿ ಕೊಡೋಕ್ಕಾಗಲ್ಲ ಅಂತ. ಈ ವಿಚಾರ ಕೂಡ ತನಿಖೆಯಲ್ಲಿ ಇರುವಂತದ್ದೇ ಅಲ್ವಾ?
ಹೌದೌದೌದು, 6106 ಕೈದಿ ನಂಬರ್ ಅಂತ ಹೇಳಿದ್ರೆ ಈ ಒಂದು ವಿಚಾರ ಏನೊಂದು ಈ ಒಂದು ಕೇಸಿಂದನೇ ದರ್ಶನ್ ಅವರು ಜೈಲ್ಗೆ ಹೋಗಿದ್ದು, ಈ ಒಂದು ಕೇಸಿಂದನೇ ದರ್ಶನ್ ಅವ್ರಿಗೆ ಕೈದಿ ನಂಬರ್ ಸಿಕ್ಕಿರೋದು. ಸೊ ಅದ್ರಲ್ಲೂ ಸಹ ಅಪರಾಧಿನ ಆರೋಪಿನನ್ನು ಕ್ವಶನ್ ಮಾರ್ಕ್ ಇದೆ. ಸೊ ಏನಂತ ಹೇಳಿದ್ರೆ ಇಲ್ಲಿ ಕ್ಲಿಯರ್ ಆಗಿ ಫಿಲಂ ಚೇಂಬರ್ ಅವರು ನಾವು ಮಾಡಿರೋ ಒಂದು ಸುದ್ದಿ ಇತ್ತಲ್ವಾ, ಏನು ಡಿ ಗ್ಯಾಂಗ್ ಅನ್ನೋ ಟೈಟಲ್ ನ ಯಾಕೆ ಕೊಟ್ಟಿಲ್ಲ ನೀವು, ದರ್ಶನ್ ಅವರಿಗೆ ಹೆದರುತ್ತೀರಾ, ದರ್ಶನ್ ಟೀಮ್ಗೆ ನೀವು ಹೆದರ್ಕೊಂಡು ನೀವು ಕೊಟ್ಟಿಲ್ವಾ, ಹಾಗಾದ್ರೆ ಬೇರೆ ಯಾರಾಗಿದ್ರೆ ಕೊಡ್ತೀರಾ ಅನ್ನೋ ಒಂದು ಏನು ನಾವು ಸುದ್ದಿ ಮಾಡಿದ್ವು.
ಹ್ಮ್ ಹ್ಮ್
ಹಾಗೆ ಇದು ಸ್ಯಾಂಡಲ್ವುಡ್ ಅಲ್ಲಿ ಹಾಗೆ ಇಡೀ ಸ್ಯಾಂಡಲ್ವುಡ್ ಅಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಸೊ ಈ ಒಂದು ಚರ್ಚೆಯಿಂದ ಎಚ್ಚೆತ್ಕೊಂಡು ಫಿಲಂ ಚೇಂಬರ್ ಅವರು ಇಲ್ಲ, ನಾವು ಯಾವುದೇ ಒಂದು ಸೈಡ್ ಮಾಡಲ್ಲ, ಎಲ್ಲರಿಗೂ ನ್ಯಾಯ ಒಂದೇ, ಸೊ ಇದಕ್ಕೂ ಈ ಒಂದು ಪ್ರಕರಣಕ್ಕೂ ಈ ಒಂದು ಟೈಟಲ್ಗೂ ಏನು ಸಂಬಂಧ ಇಲ್ಲ ಅನ್ನೋ ಕಾರಣಕ್ಕಾಗಿ ಈ ಒಂದು ಕೈದಿ ನಂಬರ್ 6106 ಅಪರಾಧಿನ ಆರೋಪಿನ ಅನ್ನೋ ಒಂದು ಟೈಟಲ್ ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಆದ್ರೆ ರಿಜಿಸ್ಟರ್ ಮಾಡ್ಕೊಳೋವರೆಗೆ ಫಿಲಂ ಚೇಂಬರ್ ಅವರ ಒಂದು ಸಹಭಾಗಿತ್ವ ಇತ್ತು. ರಿಜಿಸ್ಟರ್ ಆದ್ಮೇಲೆ ಆ ಕತೆ ಆಗಿರ್ಬೋದು, ಹೀರೋ ಆಗಿರ್ಬೋದು, ಶೂಟಿಂಗ್ ಸ್ಪಾಟ್ಗಳಾಗಿರ್ಬೋದು, ಅದೆಲ್ಲವೂ ಸಹ ಫಿಲಂ ಟೀಮಿಗೆ ಸಂಬಂಧಪಟ್ಟಿರೋದು. ಅದಕ್ಕೆ ಯಾವುದೇ ತರ ಆಕ್ಷೇಪಣೆಯನ್ನ ಮಾಡುವಂತಿಲ್ಲ ಫಿಲಂ ಚೇಂಬರ್. ಹೀಗಾಗಿ ಸೊ ಈ ಒಂದು ಸಿನಿಮಾದಲ್ಲಿ ಈ ಒಂದು ಕಥೆಯಲ್ಲಿ ಯಾವ ತರ ಇರುತ್ತೆ ಅನ್ನೋದೇ ಸದ್ಯಕ್ಕಿರುವಂತಹ ಕ್ಯೂರಿಯಾಸಿಟಿ.
ಓಕೆ.